ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends ನೋಡ್ರಿ, ಇವತ್ತು ಸೋಮವಾರ ಮಧ್ಯಾಹ್ನ ಲಾಗ್ ಮಾಡಕತ್ತೀನಿ. ಆಲೇ 3:30 ಆಗೈತಿ ಟೈಮ್. ಈಗ ಲಾಗ್ ಮಾಡಕತ್ತೀನಿ. ಬೆಳಗ್ಗೆಯಿಂದ ಮಾಡೋಕ್ಕಾಗಿರಲಿಲ್ಲ, ಎಲ್ಲ ಕೆಲಸ ಮುಗಿಸ್ಕೊಂಡೆ.
M
ಇವ್ರು ಬಂದಾರ ನೋಡ್ರಿ, ಗೆಸ್ಟ್, ನಮ್ಮ ಗೆಸ್ಟ್ ಬಂದಾರ, ನಮ್ಮ ಮನೆಗೆ ಗೆಸ್ಟ್ ಬಂದಾರ. ಹಾಯ್ ಮಾಡ್ರಿ.
I.
ಮ್ಯಾಗ ಅದಾವಲ್ಲ ಹುಡುಕಲ್ಲೇ, ನಾಲ್ಕನೇದನ ಐದನೇದ್ದು ಐತಿ.
Hi friends, ಎಲ್ಲರೂ ಹೆಂಗಿದ್ದೀರಿ?
ಯವ್ವ ಮದೇವಿ, ಹಾಯ್ ಫ್ರೆಂಡ್ಸ್ ಎಲ್ಲರೂ ಹೆಂಗದಿರಿ ಅಂತ ಕೇಳಕತ್ತದ. ಹ್ಞೂ, ಕೇಳ ಕೇಳ.
ನಾವು ಫ್ರೆಂಡು ಅಕ್ಕಿ ಹೆಸರು ಧನಮ್ಮ, ಅಕ್ಕಿ ಮಲ್ವಿ ಮಲ್ವಿತ್ತು ಹೆಸರು ನನ್ನ
ಹಾಂ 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 ಹಾಂ. ಇವ್ರು ಇಲ್ಲದಾರ, ಇವ್ರು ಇಲ್ಲಿ,
ಹೆಸರು
ಇವರು ಇಲ್ಲಿ ಪಕ್ಕಕ್ಕೆ ಅದಾರಲ್ಲ, ನನ್ನ ಪಕ್ಕಕ್ಕೆ.
ರಮ್ಯಾ ಹೆಸರು.
ನವ್ಯ ಅಕ್ಕ. ಫ್ರೆಂಡ್ಸ್ ನೋಡ್ರಿ, ಇವರು ಅವ್ರ ಅವ್ಗ ಹುಷಾರಿರಲಿಲ್ಲ, ದವಾಖಾನಿಗೆ ಹೋಗಿದ್ದು. ಯಕ್ಷಿತನ ಬಿಟ್ಟು ಬಂದರು, ತೋರಿಸ್ಕೊಂಬಂದಾರ ಈಗ.
E
ಹಾಯ್ ಯಕ್ಷಿ ನೋಡ್ರಿ, ಹಾಯ್ ಏನಪ್ಪಜ್ಜ, hi.
I N K
ಬರೇ ಕಿತಾಪತಿ, ಒಂದು ಕಿತಾಪತಿ ಸಾಂಗ. ಬರ್ರಿ, ಇವತ್ತಿನ vlog ಇಲ್ಲಿಂದ ಸ್ಟಾರ್ಟ್ ಮಾಡೀನಿ.
L
ಎಲ್ಲಿ ಮಟ್ಟ ಹೋಗುತ್ತಾ ನೋಡೋಣ.
orange.
ಕೆಲಸ ಅಂತ ಎಲ್ಲ ಆಗೈತಿ. ಈಗ ಬಟ್ಟೆ ತೊಗೊಂಬರ್ಬೇಕು, ಬಿಸಿಲು ಭಾಳ ಐತಿ ಮೇಲೆ. ನೋಡ್ರಿ, ಇಲ್ಲೇ ನಮ್ಮ ನವ್ಯ ಕುಂತಾಳ ಪಾಪಚ್ಚಿ. ಇದು ಕಣ್ಣು ಬಂದು ರಾತ್ರಿ ಎಲ್ಲ ಕಾಡ್ಸ್ಯಾಳ ನನಗಂತೂ. ಎಷ್ಟೊತ್ತನ ಅಳಾಗತ್ತಿದ್ಲು ಕಣ್ಣು ಬಂದು. ಅದು ಟ್ಯೂಬ್ ಹಾಕಿದ ಮೇಲೆ ಆಕಿಗೇನು ಉರಿಯಾಕತ್ತಿತ್ತೋ ಏನೈತೆ, ಕಣ್ಣು ಭಾಳ ಭಾಳ ಅಳಾಕತ್ತಿದ್ಲು.
A
ಮತ್ತು ಹೊಚ್ಚಿ ತುಂಬ ಹೊಚ್ಚಿ ಜ್ವರ ಬಂದಿತ್ತು, ಜ್ವರದ ಗುಳಿಗೆ ಹಾಕಿ ಮನಗಿಸಿದೆ.
B
ಅವಾಗ ಮಕ್ಕೊಂಡ್ಲು ಫ್ರೆಂಡ್ಸ್. ನೋಡ್ರಿ ಕುಂತೈತಿ.
C
nighty ಯಾಕೆ ಹಾಕಿನಿ ಅಂತಂದ್ರೆ ಜೊಲ್ಲು ಸುರಿಸ್ತಾಳೆ, ಅದಕ್ಕೆ ಇಲ್ಲಿ ಬಟ್ಟೆ ಎಲ್ಲ ಹೊಲಸಾಕೈತೆ, ಅದಕ್ಕೆ ನೋಡ್ರಿ ಹಾಕಿಸ್ತಾಳ ಪಾಪ.
D E
ಮಕ್ಕೊಳಂಗಿಲ್ಲ ಈಗ, ಮನಗಿಸಿದ್ರು ಮಕ್ಕೊಳಂಗಿಲ್ಲ. ಬಿಸಿಲಂತ್ರ ಭಾಳ ಐತಿ, ರೂಮ್ನಾಗನು ಬಿಸಿಲು ಬಂದ್ಬಿಡ್ತೈತಿ.
F
ಈಗ ಮನಗಿಸಿದ್ರೆ ಇವ್ರು ಗದ್ದಲ್ದಾಗ ಮಕ್ಕೊಳಲ್ಲ, ಅದಕ್ಕೆ ಪಾಪ ಅಳ್ಕಸ್ತಾ ಅಳ್ಕಸ್ತಾ.
G
ನಿದ್ದೆ ಬಂದೈತೆನಮ್ಮ? ಹಾಂ, ನಿದ್ದೆ ಬಂದೈತಾ?
H
ಮಕ್ಕೊಂತೀಯ? ಮನಗಿಸ್ಲಾ? ಮನಗಿಸ್ಬೇಕಾ ನಿನ್ನ? ಮನಗಿಸ್ಬೇಕು ಪುಜ್ಜಿ. ಹ್ಞೂ,
I
ಏನಾಯ್ತು? ಹಾಳು ಮಾಡ್ತಾನ.
ಮಾ ಸಾರಿ.
ಇದೊಂದು ಸ್ಟಡಿ ನಡ್ದೈತಿ. ಹಾಯ್ ಫ್ರೆಂಡ್ಸ್ ಎಲ್ಲರೂ ಹೆಂಗದಿರಿ ಅಂತ ಕೇಳ್ತಾನೆ ನೋಡ್ರಿ. ಅವಾಗ ಒಂದು ಸಲ ಹೇಳ್ಕೊಟ್ಟಿವಲ್ಲ, ಅದು ನೆನಪಿಟ್ಟು.
Y.
ಎತ್ತು ಎಕ್ಸಾಮ್ ಮುಗಿದ್ವಾ ನಿಮ್ಮ?
ಐತಲ್ಲ.
ಇನ್ನೂ ಐತೆ ಮನೆ, ಇನ್ನೂ ಎಕ್ಸಾಮ್ ಐತೆ ತಂದು ಐತಂತ. ಹೌದಾ?
ಮತ್ತೆ
ಹೌದಪ್ಪ, ನಮ್ಮ ಎಲ್ಲರೂ ಎಕ್ಸಾಮ್ ಮುಗ್ದವು, ಬಟ್ ನಮ್ಮ ಎತ್ತಾರೂ ಎಕ್ಸಾಮ್ ಇನ್ನೂ ಅದಾವು, ಹೌದಿಲ್ಲ? ಹ್ಞೂ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನಾವೇ ಆಕಳಿಸ್ತಾಳ ಮಾದೇವಿ.
ಹಾ, ಬರ್ತೈತೇನ?
ಹ್ಞೂ ಆಕಿ ನಮ್ಮ ತಂಗಿ ಇದನ್ನು ಮಾಡಾಕತ್ತಾಳ ಒಳಗೆ, ಯಕ್ಷಿಗೆ ಊಟ ರೆಡಿ ಮಾಡಾಕತ್ತಾಳ. ಬ್ಯಾಳಿ ಅಕ್ಕಿ ಮೆತ್ತಗೆ ಕುದಿಸಿ ತಿನ್ಸಕ್ಕೆ ರೆಡಿ ಮಾಡ್ಕೊಳಕತ್ತ. ಸ್ನಾನ ಕೆಲಸ ಎಲ್ಲ ಆಗೈತಿ. ಈಗ ಏನಾರ ಸ್ನ್ಯಾಕ್ಸ್ ತಿಂದು ಮತ್ತು ರಾತ್ರಿಗೆ ಅಡುಗೆ ಮಾಡೋದು ಕೆಲಸ ಇಲ್ಲ, ಯಾಕಂದ್ರೆ ಚಿಕನ್ ಸಾಂಬಾರು ಐತಿ ಭಾಳ. ಅದನ್ನು
ಚಿಕನ್ ಸಾಂಬಾರ ಏನ?
ಹ್ಞೂ ತಿಂತೀಯ?
ಆ ಚಿಕನ್ ಸಾಂಬಾರ ರೊಟ್ಟಕ್ಕೆ ಹೋಗಿ ತಿಂದಿವೆ.
ಹೋಟೆಲ್ಗೆ ಹೋಗಿ ತಿಂದ್ರೆ?
ಆ ಚಿಕನ್.
ಅಯ್ಯ ಯಮಾದೇವಿ, ಚಿಕನ್ ಸಾಂಬಾರು ಹೋಟೆಲ್ಗೆ ಹೋಗಿ ತಿಂದ್ರಂತಲ್ಲ,
ಬಾ. ಚಿಕನ್ ತಿಂದ್ಯಾ?
ಹೇಳಕತ್ತಾನ ನೋಡಿಲ್ಲ.
ಕೇಳ, ಏನ್ ತಿಂದ ಕರೆಕ್ಟಾಗಿ.
ಏನು ತಿಂದು ಹೇಳ ಕರೆಕ್ಟಾಗಿ.
ದೋಸೆ.
ಮತ್ತು ಚಿಕನ್ ಅಂತೀಯಲ್ಲ, ಚಿಕನ್ ತಿಂತೀಯಾ?
ನಿದ್ದೆ.
ಮತ್ತು ತಿನ್ ನಡಿ ಮಮ್ಮು, ಚಿಕನ್ ತಿಂತೀಯಾ? ಸಾಂಬಾರು ದೊಡ್ಡಪ್ಪ ದೊಡ್ಡಪ್ಪ ಚಿಕನ್ ಸಾಂಬಾರು ಮಾಡ್ಯಾನ ನಿನ್ನೆ.
ಬನೆ ಅನ್ನ ಬೇಡ ಬನೆ.
ಏಯ್ ಇಟ್ಟು ಹೋಗೋದು, ಹೋಗು ಹೊರಗೆ ಗುಡ್ಸೋದು ಒಳಗೆ ತಂದಿಟ್ಟ
ಏಯ್.
ನೋಡ್ರಿ. ಇದನ್ನ ಬಾಲ್ಕನಿ ಸ್ವಚ್ಛ ಮಾಡಕ್ಕೆ ನಾ ತಂದಿಟ್ಟಿನಿ, ತಂದು ಇಲ್ಲಿ ಮಾಡಕತ್ತಾನ ಉದ್ಯೋಗನ. ಅಯ್ಯ, ಅವ್ರವ್ನ ಮುಂದೆ ಈಗ ಚಾಡಿ ಹೇಳ್ತಾನೆ ನೋಡ್ರಿ.
ಹೊಡಿತೇವ ಅಮ್ಮ.
ಹೌದಾ? ಅಮ್ಮ ಅಮ್ಮ ಅಂತ ಚಾಡಿ ಹೇಳಕತ್ತಾನ.
ಅಮ್ಮ. ಅಕ್ಕ,
ಹಾಂ,
ಬಾರೆ ಇಲ್ಲಿ.
ಬಂದೆ ಬಂದೆ. ಯಾಕೆ? ಹಾಂ, ತಿನ್ನ ಸುಮ್ಮನೆ ತಿನ್ನ.
ನೋಡಿಲ್ಲಕ್ಕ.
ಗರಮ್ಮ.
ಇಲ್ಲ ನೋಡ್ರಿ, ನಮ್ಮ ಯಕ್ಷಿತ್ ಮಮ್ಮು ತಿಂತಾನ ಈಗ, ಮಮ್ಮು ತಿಂತಾನೆ.
ಗರಮ್ಮ. ಗರಮ್ಮ. ಗರಮ್ಮ.
ಹಾಂ, ಹೂವ ಮಸ್ತ್ ಆಗೈತಪ್ಪ, ಮಸ್ತ್ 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 ಹುಡುಗ.
ಇಲ್ಲದೆ.
ನಿಮ್ಮ ಅಲ್ಲ, ನಿಮ್ಮ ಸ್ಕೂಲ್ ಹೆಸರೇನು?
My name is Mustafa.
ನಿನ್ನ ಹೆಸರಲ್ಲ, ನಿಮ್ಮ ಸ್ಕೂಲ್ ಹೆಸರೇನು?
Shivana Yachura.
ಹ್ಞೂ, school name.
My name is AKG Sure. My name is Sure.
Sura Madevi, my name is Sura. ಇನ್ನು ಚೆಂದ ಪಾಪು, ನೀನು ಚಂದ ಮಾತಾಡ.
Dolphino kids.
Lollipop ಇದು, lollipop, lollipop ಇದು, lollipop ಇದು, lollipop.
ಲಾಲಿಪಾಪನ? ಹ್ಞೂ ಹೌದಪ್ಪ.
ಮತ್ತೆ
ಹ್ಞೂ, ನಿನ್ನ ಹೆಸರೇನು?
My name is Chitava Chakal.
Correct ಹೇಳಿದ. School name?
My name is AKG
Dolphino kids.
ಏಯ್, school name Dolphins.
Talkies.
Dolphins Kids School. Navya. ಹಾಂ, ಹಾಂ, ಬಂದೆ ಅವ್ನು ಮಾಡ್ತೀನಿ, ಬೇಷಾಗಿ ಮಾಡ್ತೀನಿ.
ಏಕ ನೋಡಿ,
ನೋಡ್ರಿ, ಅವ್ನು ತಿನ್ನಿಸೋದು ಎಷ್ಟು ಕಷ್ಟ ನೋಡ್ರಿ, ಒದ್ದಾಡ್ತಾನೆ ಆ ಕಡೆ ಈ ಕಡೆ. ಹಂಗ ಈಗ ಮೊಬೈಲ್ ಕೊಟ್ಟು ಕುಂದ್ರಿಸಿದ್ರೆ ನುಂಗುತ್ತಾನ ಹಾಗ ಗಳಮ್ ಗಳಮ್.
ನಿನ್ ಕೈಯಾಗ ಐತಲ್ಲ ಅದು ಬೇಕೀಗ. ಅದಕ್ಕೆ ಈಗ ತಾ ತಾ ಅಂತ ಇದ್ದಾನ
ಹಾಂ ಹಾಂ, ಬೀಳ್ತಾವ ಈಗ, ಬಂದೆ ಅಂದ್ರೆ ಬೀಳ್ತಾವ.
ನೋಡಲ್ಲ ಇವಾಗ. ತಾ ತಾ ಅಂತ ಇದ್ದಾನ.
ಓಕೆ ಫ್ರೆಂಡ್ಸ್, ನಾನು ಮತ್ತೆ ಕಂಟಿನ್ಯೂ ಮಾಡ್ತೀನಿ ಬ್ಲಾಗು. ಆವಾಗಲೇ ಏನೋ ಹೇಳಕತ್ತಿದ್ದೆ, ಮರ್ತಾ ಹೋದೆ.
ಹಲೋ ಎಕ್ಸಿ, ಹಲೋ
ಏನು? ಅಯ್ಯೋ ಇರು ನೋಡೋಣ.
ಹಲೋ.
ಫ್ರೆಂಡ್ಸ್ ನೋಡಿರಿ, ಸಿಂಪಲ್ಲಾಗಿ ಒಂದು ಶಾರ್ಟ್ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ ಸೀರೆದು. ಯಾರಿಗಾದರೂ ಸೀರೆಗಳು ಬೇಕು ಅಂತಂದರೆ, ಈ ಕಲರ್ ಕಾಂಬಿನೇಷನ್ನಲ್ಲಿರುವಂಥ ಸೀರೆಗಳು ಬೇಕಂದರೆ ಸ್ಕ್ರೀನ್ಶಾಟ್ ತೆಗೆದು ಮೇಲ್ಗೆ ಡಿಸ್ಪ್ಲೇ ಆಗ್ತಿರುವಂಥ ನಂಬರ್ಗೆ ಮೆಸೇಜ್ ಮಾಡಿರಿ, ಈ ಸೀರೆ ಬೇಕು ಅಂತ ಹೇಳಿಬಿಟ್ಟು ನಾನು ಅದರದ್ದು ರೇಟ್ ಹೇಳ್ತೀನಿ. ಮತ್ತು ನಿಮಗೇನಾದರೂ ಎಂಕ್ವೈರೀಸ್ ಇದ್ದರೆ ಕೇಳ್ಬೋದು ಫ್ರೆಂಡ್ಸ್. ಈಗ ನೋಡಿರಿ, ಗ್ರೀನ್ ಮತ್ತು ರೆಡ್ ಕಾಂಬಿನೇಷನು, ಯೆಲ್ಲೋ ಮತ್ತು ಪಿಂಕ್ ಕಾಂಬಿನೇಷನು ತುಂಬ ಚೆನ್ನಾಗದವು ಕಲರು. ನಿನ್ನೆ ಒಬ್ಬರು ಡ್ರೆಸ್ ಅದಾವನೋ ಅಂತ ಕೇಳಿದರು, ಡ್ರೆಸ್ಸು ಅದಾವು. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ, ನೀಟಾಗಿ ಒಂದು ಡ್ರೆಸ್ ವೇರ್ ಮಾಡಿಬಿಟ್ಟು ತೋರಿಸ್ತೀನಿ ಫ್ರೆಂಡ್ಸ್. ಯಾವ್ಯಾವ ಸೈಜ್ ಅದಾವು ಏನು ಅಂತ ಹೇಳ್ಬಿಟ್ಟು ಎಲ್ಲನೂ ಶೇರ್ ಮಾಡ್ಕೊತೀನಿ. ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಡ್ರೆಸ್ ಅಂತೂ ಸೂಪರಾಗಿದ್ದಾವು, ಕ್ವಾಲಿಟಿನೂ ಅಷ್ಟೇ ಚೆನ್ನಾಗಿದ್ದಾವು, ಕಲರು ಡಿಸೈನೂ ಕೂಡ ಅಷ್ಟೇ ಚೆನ್ನಾಗಿದ್ದಾವು. ಯಾರಿಗಾದ್ರೂ ಬೇಕಂದ್ರೆ ಮೆಸೇಜ್ ಮಾಡಿರಿ ಫ್ರೆಂಡ್ಸ್.
ಹ್ಞೂ, ಒಂದು ಕೈ ಹಿಡ್ದಾಳ ಹಿಡ್ದಾಳ, ಈ ಕಡೆ ಕೈ ತಗೋ ಈ ಕೈ.
ಸೈಡಿಗೆ ಬರ್ರಿ,
ಹ್ಞೂ.
ಬೇಡ.
ಅಪ್ಪ ಆಕಿ ಇದ್ದಕ್ಕಿದ್ದಂಗೆ ಹಾರಿಸ್ಬಿಡ್ತಾಳೆ ನಿನ್ನ. ಹ್ಞೂ, ಬೇಡ, ತಿನ್ ತಿನ್ನು. ಅಪ್ಪ
ಅಣ್ಣನ ತಿನ್ ಬಾ.
ಬರ್ತೀನಿ.
ಫ್ರೆಂಡ್ಸ್ ನೋಡ್ರಿ, ಇದ್ರಲ್ಲ ನಮ್ಮ ನವ್ಯ ಅವರಪ್ಪ ಬಂದು ಗುಟ್ಲೇನ ಖುಷಿ ಪಡಾಕತ್ತಿದ್ಲು. ಹಾಗೆ ಸಾಯಂಕಾಲ ಟೈಮು ಇದನ್ನು ತಿಂತಾಯಿದ್ವಿ. ಚಹಾ ಕುಡಿಯೋದು ಬದಲಿ ಅವಲಕ್ಕಿ ಮತ್ತು ಒಂದು ಉಂಡೆ ತಿಂದ್ರಾಯ್ತು ಅಂತೇಳ್ಬಿಟ್ಟು ನವ್ಯಾಗನು ಹಂಗೆ ತಿನ್ನಿಸ್ತಾ ಇದ್ದೆ. ನಾನು ಕೂಡ ತಿನ್ನಾಕತ್ತಿದ್ದೆ. ನಮ್ಮ ತಂಗಿಗಿನೂ ಹಾಕಿಕೊಟ್ಟಿದ್ದೆ, ಆಕಿನೂ ತಿನ್ನಾಕತ್ತಿದ್ಲು. ಯಕ್ಷಿತನು ಕೂಡ ತಿನ್ನಾಕತ್ತಾನ ನೋಡ್ರಿ. ಒಟ್ಟು ಹಂಗೆ ಬಾಯಿ ಆಡಿಸ್ತಿರ್ತಾನೆ ಅವ, ಏನು ಕೊಟ್ರು ಒಲ್ಲೆ ಅನ್ನಂಗಿಲ್ಲ. ಬಟ್ ಯಥರ್ವ ಅಂತೂ ತಿನ್ನೋದೇ ಇಲ್ಲ ಇಂಥದ್ದೆಲ್ಲ ಸ್ವೀಟು. ಚುಮ್ಮರಿ ಬೇಕಂದ, ಚುಮ್ಮರಿ ಥರನ ಇವು ತಿನ್ನು ಅಂತಂದೆ, ತಿನ್ನಲಿಲ್ಲ ಅವ. ಅವಂಗೆ ಬಿಸ್ಕೆಟ್ ಬೇಕಾಗಿತ್ತಂತ. ಬಟ್ ನಮ್ಮ ಮನ್ಯಾಗ ಬಿಸ್ಕೆಟು ಈ ಥರದ್ದೆಲ್ಲ ತಂದಿಡೋದಿಲ್ಲ ಈಗ ನಾನು. ಮುಂಚೆ ಎಲ್ಲ ಒಂದೊಂದು ಪ್ಯಾಕ ತೊಗೊಂಬಂದ್ಬಿಡ್ತಿದ್ದೆ ಬಿಸ್ಕೆಟು.
ಇದು ಏನಪ್ಪ ಅಂದರೆ ತಿನ್ನುವಂಥ ಐಟಮ್ಗಳನ್ನು. ಬಟ್ ಈಗ ತರೋದೇ ಇಲ್ಲ, ಕಡಿಮೆ ಮಾಡಿಬಿಟ್ಟಿನಿ. ಹೊರಗಿನ ಜಾಸ್ತಿ ತಂದು ಇಡೋದಿಲ್ಲ. ತಂದಿಟ್ಟರೆ ಅದೇನಾಗುತ್ತೆ ಅಂದರೆ ಒಂದೇ ದಿನದಲ್ಲೇ ಖಾಲಿ ಆಗಿಬಿಡ್ತೈತಿ. ಹಾಗಾಗಿ ಬೇಡ ಬೇಡ ಮನ್ಯಾಗ ಏನಾರು ಮಾಡಿ ಇಟ್ಟರಾಯ್ತು ಅಂತ ಹೇಳಿಬಿಟ್ಟು ಮಾಡಿಟ್ಟಿರ್ತೀನಿ. ಇಲ್ಲಿ ನೋಡ್ಬೋದು ಯಕ್ಷಿತ್ ಹೆಂಗೆ ಮಾಡಾಕತ್ತಾನ. ಹಾಗೆ ಒಂದು ಸ್ವಲ್ಪ ಚಕ್ಲಿನೂ ಕೂಡ ಮಾಡಿ ಇಡಬೇಕು, ಅದನ್ನು ಮಾಡ್ತೀನಿ ಒಂದು ದಿವಸ. ಬಟ್ ಏನಂದ್ರೆ ಒಂದೊಂದು ದಿನ ಮಾಡಬೇಕು ಅಂತ ಮನ್ಸಿಗೆ ಬಂತಂದ್ರೆ ಎಲ್ಲ ಮಾಡಿಬಿಡ್ತೀನಿ. ಮಾಡಬೇಕು ಮಾಡಬೇಕು ಅಂದ್ಕೊಂಡು ಕೂತ್ಕೊಂಡೆ ಅಂದರೆ ಏನು ಮಾಡೋಂಗಿಲ್ಲ, ಹಂಗಾಗುತ್ತೆ ನೋಡಿರಿ. ಥರವನ್ನು ಇದು ಯಕ್ಷಿತ್ ನೋಡಿರಿ ಹೋಗಿ ಹಂಗೆ ಮೊಬೈಲ್ನಾಗ ಹನಿಕೆ ಹಾಕಿ ನೋಡಾಕತ್ತಾನ. ಹಂಗೆ ಒಟ್ಟು ಮೊಬೈಲ್ ಅಂದ್ರೆ ಅಷ್ಟು ಇಷ್ಟ ಅವಂಗೆ. ಫ್ರೆಂಡ್ಸ್ ನೋಡಿರಿ, ಈಗ ಮತ್ತು ರಾತ್ರಿಗೆ ಸ್ನ್ಯಾಕ್ಸ್ ತಿಂದ್ವಿ. ತಿಂದಾದಮೇಲೆ ರಾತ್ರಿಗೆ ಅನ್ನಕ್ಕೆ ಇಟ್ಟಿನಿ ಮತ್ತು ಚಿಕನ್ ಸಾಂಬಾರು ಐತಲ್ಲ ಬಿಸಿಗಿಟ್ಟಿನಿ. ಒಂದು ಸ್ವಲ್ಪ ನೀರು ಹಾಕೀನಿ, ಗಟ್ಟಿ ಭಾಳ ಆಗಿತ್ತು. ನೀರು ಹಾಕಿ ಒಂಚೂರು ಉಪ್ಪು ಹಾಕಿ ಬಿಸಿಗಿಟ್ಟಿನಿ. ಅನ್ನಕ್ಕೆ ಅಕ್ಕಿ ತೊಳೆದು ನೆನೆ ಇಟ್ಟೀನಿ ಫ್ರೆಂಡ್ಸ್. ಈಗ ಇದು ಕುದಿಬೇಕು. ಕುದ್ಮೇಲೆ ಈ ತಿಂದೆಲ್ಲ ಖಾಲಿ ಮಾಡಿಬಿಡ್ಬೇಕು. ಯಾಕಂದ್ರೆ ನಾಳೆ ಹುಣ್ಣಿಮೆ. ನಿನ್ನೆ ವಿಡಿಯೋದೊಳಗೆ ಅಮಾಸೆ ಅಂತ ಹೇಳ್ಬಿಟ್ಟೀನಿ. ಹುಣ್ಣಿಮೆ ಅನ್ನೋದು ಮೈಂಡ್ನಾಗ ಐತಿ, ಬಟ್ ಬಾಯಲ್ಲಿ ಅಮಾಸೆ ಅಂತ ಬಂದ್ಬಿಟ್ಟೈತಿ. ಆಮೇಲೆ ಚೆಕ್ ಮಾಡಿ ನೋಡಿದೆ. ಪಾತ್ರೆ ನೋಡಿರಿ ಹಿಂಗೆ ಮಾಡ್ತೀನಿ. ಪಾತ್ರೆ ಸ್ವಲ್ಪ ಅದಾವು, ಬೆಳಗ್ಗೆ ತೊಳ್ಕೊತೀವಿ. ಒಂದೆರಡು ಪ್ಲೇಟ್ ಈಗ ಸ್ನ್ಯಾಕ್ಸ್ ತಿಂದ್ವಲ್ಲ ಅದ ಕುಕ್ಕರ್ ತೊಳ್ಕೊಂಡೆ. ಯಾಕಂದರೆ ಯಕ್ಷಿತ್ಗೆ ಇದನ್ನು ಮಾಡಿದ್ಲಕ್ಕಿ ರೈಸು ಬ್ಯಾಳಿ ಕುದಿಸ್ಕೊಂಡಿದ್ಲಲ್ಲ, ಹಾಗಾಗಿ. ಪಿಕ್ಚರ್ ನೋಡಕಂತಾರ ಅವರು. ನವ್ಯ ಅಲ್ಲಿ ಕಿಟಕಿಯಾಗ ನಿಂತಾಳೆ. ಎಷ್ಟೊತ್ತನ ಚೇರ್ ಮ್ಯಾಗ ಕುತ್ಕೊಂಡಿದ್ಲು, ಈಗ ಒಂಚೂರು ನಿಂದಿರ್ಲಿ ಅಂತ ಹೇಳ್ಬಿಟ್ಟು ಕಿಟಕಿಯಾಗ ನಿಂದಿರ್ಸೀನಿ. ಪಿಕ್ಚರ್ ನೋಡಾಕತ್ತಿದ್ವಿ. ಹಂಗೆ ಅನ್ನಕ್ಕೆ ಇಟ್ಟು ಬಂದು ಕುತ್ಕೊಂಡ್ರಾತಂತ ಅನ್ನಕ್ಕೆ ಇಟ್ಟು ಬಂದೆ ನೋಡ್ರಿ. ಅಯ್ಯ ತಾನ ಬಂದಾನ ಮದೇವ ನೋಡಲ್ಲ, ನಾನು ಕರೆದೇ ಇಲ್ಲ, ತಾನ ಬಂದು ಹಾಯ್ ಮಾಡಕತ್ತಾನ. ಹಾಯ್ ಯಕ್ಷಿ ಹೌದಾ, ಆಯ್ತು ಅಟೇ. ನೋಡೋಣ ಫ್ರೆಂಡ್ಸ್, ಆದ್ರೆ ಇವತ್ತು ಮಾಡ್ತೀನಿ ಕಂಟಿನ್ಯೂ, ಇಲ್ಲ ನಾಳೆ ಕಂಟಿನ್ಯೂ ಮಾಡ್ತೀನಿ. ಈಗ ನೋಡಿರಿ, ನಾವೆಲ್ಲರೂ ಊಟ ಮಾಡಿದ್ವಿ. ನಮ್ಮ ತಂಗಿ ಗಂಡ ಒಂದು ಸ್ವಲ್ಪ ಲೇಟಾಗಿ ಬಂದ. ಯಾಕಂದ್ರೆ ಎಲ್ಲ ಕೆಲಸ ಮುಗಿಸ್ಕೊಂಡು, ಹೊರಗಿನ ಕೆಲಸ ಮನ್ಯಾನ ಕೆಲಸ ಎಲ್ಲ ಮುಗಿಸ್ಕೊಂಡು ಲೇಟಾಗಿ ಬಂದ ನಮ್ಮ ತಂಗಿ ಗಂಡ. ಮತ್ತು ಅವರು ಊಟ ಮಾಡಾಕತ್ತಾರ ಈಗ ಹಾಕ್ಕೊಂಡು ಚಿಕನ್ ಸಾಂಬಾರು ಅನ್ನ. ಅಕ್ಕಿ ನಮ್ಮ ತಂಗಿ ಅಂತೂ ಚಿಕನ್ ಸಾಂಬಾರು ತಿನ್ನಂಗಿಲ್ಲ, ಬರೀ ಎಣ್ಣೆ ಖಾರ ಮತ್ತು ಇದು ಉಪ್ಪಿನಕಾಯಿ, ಆಮೇಲೆ ಇದು ಏನಪ್ಪ ಅಂದರೆ ಟೊಮೆಟೊ ಹಾಕ್ಕೊಂಡು ತಿಂದ್ಲು. ಅಷ್ಟಾಯಿತು ರಾತ್ರಿ ಎಲ್ಲ ವೀಡಿಯೋ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿರಿ, ಈಗ ಬೆಳಿಗ್ಗೆ ಎದ್ದ ಮೇಲೆ ಇದು ಕಸ ಗುಡಿಸ್ತಾ ಇದ್ದೀನಿ. ಬೆಳಿಗ್ಗೆ ಎದ್ದು ಭಾಳ ಹೊತ್ತಾಗಿತ್ತು ಆಲ್ರೆಡಿ, ಒಂದು ಸ್ವಲ್ಪ ಕೆಲಸ ಇದ್ದವು, ಹಾಗಾಗಿ ಕೆಲಸ ಎಲ್ಲ ಮಾಡಿಕೊಂಡೆ. ಅದಾದಮೇಲೆ ಈಗ ಎಲ್ಲ ಕಿತ್ಬಿಟ್ಟು ಮೂಲಿ ಗೀಲಿ ಎಲ್ಲ ಕಿತ್ಬಿಟ್ಟು ಕಸ ಗುಡಿಸ್ಕೊಳಕತ್ತೀನಿ.
ನೀಟಾಗಿ ಗುಡಿಸ್ಕೊಂಡ್ರೆ ನಂಗೆ ಸಮಾಧಾನ. ಒಂದು ಚಿಕ್ಕ ಮನೆ ಐತಿ, ಆದ್ರೂ ಟೈಮ್ ತೊಗೊತೀನಿ. ಯಾಕಂದ್ರೆ ಪದೇ ಪದೇ ಗುಡಿಸ್ಕೊಂಡು ಗುಡಿಸ್ಕೊಂಡು ನೀಟಾಗಿ ಮಾಡ್ತಿರ್ತೀನಿ ಫ್ರೆಂಡ್ಸ್. ಸ್ವಲ್ಪ ಟೈಮ್ ತೊಗೊಂಬಿಡ್ತೈತಿ. ಬಟ್ ನಮ್ಮ ಮನೆಯವ್ರು ಆಯಿತು ಬೇಗ ಬೇಗ ಗುಡಿಸ್ಕೊಂಬಿಡ್ತಾರೆ ಅವರು, ಮೂಲೆ ಮುಂಗಟ್ಟಿ ಗುಡ್ಸ್ಕೊಳಂಗಿಲ್ಲ. ಹಂಗಾಗಿ ಅವ್ರ ಮೇಲೆನ ಬಿಡೋಕ್ಕಾಗಲ್ಲ ನೋಡ್ರಿ. ನಾನೇನಾದರೂ ಕ್ಲೀನ್ ಮಾಡಕ್ಕೆ ನಿಂತ್ರೆ ಪೂರ್ತಿ ಎಲ್ಲ ನೀಟಾಗಿ ಗುಡಿಸ್ಕೊಂಬಿಡ್ತೀನಿ ಫ್ರೆಂಡ್ಸ್. ಮತ್ತು ಅವ್ರಿಗೇನು ಅವಸರ ಇರುತ್ತಾರೆ, ಹಂಗಾಗಿ ಅವಸರದಾಗ ಮಾಡಿ ಹೋಗಿರ್ತಾರೆ. ಸಂಜೆ ಮುಂದೆನೂ ಏನು ಬಂದ್ ಮಾಡೋಂಗಿಲ್ಲ. ಬೆಳಿಗ್ಗೆ ಏನು ಮಾಡ್ತಾರೆ ನೋಡಿರಿ ಅದಷ್ಟ. ಸಾಯಂಕಾಲ ಅಂತೂ ನಾನೇ ಎಲ್ಲ ಮಾಡಿ ಮುಗಿಸ್ಕೊಂಬಿಟ್ಟಿರ್ತೀನಿ ಅವ್ರು ಬರೋದ್ರೊಳಗೆ. ಏನಾದರೂ ಒಂದು ಸ್ವಲ್ಪ ಹೆಲ್ಪ್ ಇದ್ದರೆ, ಹೆಲ್ಪ್ ಮಾಡೋಂಗಿದ್ರೆ ಮಾತ್ರ ಮಾಡ್ತಾರೆ, ಇಲ್ಲಾಂದ್ರೆ ಇಲ್ಲ. ಬೆಳಿಗ್ಗೆ ಒಂದೇ ಟೈಮ್ ಅವ್ರು ಹೆಲ್ಪ್ ಮಾಡೋದು. ಈಗ ನೋಡಿರಿ, ಕಸ ಎಲ್ಲ ಕಿತ್ತು ಗುಡ್ಸಾಕತ್ತಿದ್ನಲ್ಲ, ಕದ ತೆಗ್ದೆ. ಧೂಳಂತೂ ಧೂಳು, ವಿಪರೀತ ಧೂಳು. ಅದಕ್ಕೆ ಧೂಳ ತಡೀಲಾರ್ದನ ಮತ್ತು ಕದ ತೆಗೆದ್ಬಿಟ್ಟೆ, ಹೊರಗೆ ಹೋಕೈತೆ ಅಂತ ಹೇಳ್ಬಿಟ್ಟು. ಬಟ್ ಅದೇನು ಹೊರಗೆ ಹೋಗಲಿಲ್ಲ, ತಿರುಗಿ ಹೊಳ್ಳಿ ಒಳಗೆ ಬರಾಕತ್ತಿತ್ತು ಗಾಳಿ, ಇದ್ರ ಗಾಳಿ ಬರಾಕತ್ತಿತ್ತು, ಹಾಗಾಗಿ ಒಳಗೆ ಬರಾಕತ್ತಿತ್ತು ಫ್ರೆಂಡ್ಸ್. ಕಸ ಗುಡಿಸಿದೆ. ಕಸ ಗುಡಿಸಿ ಈಗ ನೋಡ್ಬೋದು ತರಕಾರಿ ಎಲ್ಲ ತೊಗೊಳಕತ್ತೀನಿ ಫ್ರಿಜ್ಜಿಂದ. ಟಮಾಟೆ ನಂತರ ಭಾಳ ಇದ್ವು, ಅದಕ್ಕೆ ಏನು ಮಾಡಬೇಕು ನಾಷ್ಟ ಅಂತ ವಿಚಾರ ಮಾಡಕತ್ತಿದ್ದೆ. ಟಮಾಟೆ ಹಣ್ಣು ಭಾಳ ಇತ್ತಲ್ಲ ನಮಗೆ 3 ಜನಕ್ಕೆ. ಇವತ್ತೊಂದಿನ ನಮ್ದು 3 ಜನಕ್ಕೆ ಮಾತ್ರ ಮಾಡ್ಕೊಳೋದು. ಟಿಫಿನ್ ಬಾಕ್ಸ್ ತೊಗೊಂಡು ಹೋಗಿದ್ದಿಲ್ಲ ನಮ್ಮ ಮನೆಯವರು. ಇವತ್ತೊಂದಿನ ಮಲ್ಕೊಲ್ಬಿಡು, ಇನ್ನು ನಾಳೆಯಿಂದ ಹಾಕಿದ ಐತೆ ಐತಲ್ಲ, ಎದ್ದೇಳೋದು ಬೇಗ ಎದ್ದು ಮಾಡೋದು ಐತೆ ಐತಿ ಅಂತ ಹೇಳ್ಬಿಟ್ಟು, ಮತ್ತು ರಾತ್ರಿ ಎಡಿಟಿಂಗ್ ಮಾಡಿ ಲೇಟಾಗಿ ಮಕ್ಕೊಂತಾಳೆ ಅಂತ ಹೇಳ್ಬಿಟ್ಟು ಬೆಳಿಗ್ಗೆ ಎಬ್ಸೇ ಇಲ್ಲ ನನ್ನ. ನಾನು ಹೇಳಿದೆ, ಬೆಳಿಗ್ಗೆ ನನಗೆ ಎಬ್ಬಿಸ್ಬೇಕಿಲ್ಲ, ನೀವು ಎದ್ದು ನಿಮ್ಮ ಕೆಲಸ ಮಾಡ್ಕೊಂಡು ಹೋಗ್ಬಿಡ್ತೀರಿ, ಊಟ ಇಲ್ದನ ಹೋಗಿ ಅಲ್ಲೇ ಹೊರಗಿಂದ ಊಟ ತಿನ್ನೋದೇನು ಅಷ್ಟು ಒಳ್ಳೇದಲ್ಲ ಅಂತಂದೆ. ಏನು ಮತ್ತು ನೀನು ಲೇಟಾಗಿ ಮಕ್ಕೊಂಡಿರ್ತೀಯಲ್ಲ ಎಡಿಟಿಂಗ್ ಅದೆಲ್ಲ ಮಾಡಿ, ಅದಕ್ಕೆ ಎಬ್ಸಕ್ಕೆ ಹೋಗಲಿಲ್ಲ ಅಂತಂದ್ರು. ಮತ್ತು ಹಾಗಾಗಿ ಈಗ ನಮ್ಗೆ 3 ಮಂದಿಗೆ ಒಂದಿಷ್ಟು ಏನಾದರೂ ಬಿಸಿ ಬಿಸಿದು ರೈಸ್ ಬಾತು, ಟೊಮೆಟೊ ಬಾತು ಮಾಡ್ಕೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ತರಕಾರಿ ಎಲ್ಲ ತೆಗೆದು ಹೊರಗೆ ಇಟ್ಕೊಳಕತ್ತೀನಿ ನೋಡ್ಬೋದು. ಎರಡು ಎರಡು ಟೊಮೆಟೊ ತೊಗೊಂಡಿನಿ, ಒಂದು ಸ್ವಲ್ಪ ಒಂದು 5 ಹಸಿಮೆಣ್ಸಿನ್ಕಾಯಿ ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೆಗೆದಿಟ್ಕೊಂಡೆ. ಈಗ ನೋಡಿರಿ, ಆ ಥರ ಬಾಕ್ಸ್ ತರಿಸಿದ್ರೂ ಈ ಥರ ಕವರ್ನಾಗ ಕಟ್ಟಿಡೋದು ತಪ್ಪಿಲ್ಲ, ಯಾಕಂದರೆ ಎಲ್ಲದೂ ಹಿಡ್ಸಂಗಿಲ್ಲ ನೋಡಿರಿ. ಹಾಗಾಗಿ ಕೆಲವೊಂದಿಷ್ಟು ಯೂಸ್ ಮಾಡಲೇಬೇಕಾಗುತ್ತೆ, ಏನು ಮಾಡೋಕ್ಕಾಗಂಗಿಲ್ಲ. ಈಗ ಇಲ್ಲಿ ನೋಡಿರಿ, ಎಲ್ಲ ತೆಗೆದು ಇಟ್ಕೊಂಡೆ. ಫಸ್ಟು ಈರುಳ್ಳಿ ಮ್ಯಾಗೆಲ್ಲ ಬೂಸ್ಟ್ ಬಂದವ್ರ ಥರ ಆಗಿರ್ತೈತೆ ನೋಡಿರಿ, ಅದನ್ನೆಲ್ಲ ಸಿಪ್ಪಿ ತೆಗೆದು ನೀರಾಗ ಹಾಕಿಟ್ಬಿಡ್ತೀನಿ. ಇದನ್ನು ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಅದೆಲ್ಲ ನೀಟಾಗಿ ಮಾಡ್ಕೊಳೋದ್ರೊಳಗೆ ಇದು ಈರುಳ್ಳಿದು ಕಾಕು ಹೋಗ್ಬಿಟ್ಟಿರ್ತೈತಿ. ಆವಾಗ ನಾವು ಆರಾಮಾಗಿ ಹೆಚ್ಚ್ಬೋದು. ಫಸ್ಟಿಗೆ ಈರುಳ್ಳಿನ ಹೆಚ್ಚಿಬಿಟ್ವಿ ಅಂದ್ರೆ ಕಣ್ಣು ಉರಿಯಾಕತ್ತಿ ಬಿಡ್ತಾವು, ಎಷ್ಟೊತ್ತಿನ ಮಟ್ಟ ಸಮಾಧಾನನ ಆಗಲ್ಲ. ಹಂಗಾಗಿ ನಾನು ಲಾಸ್ಟಲ್ಲಿ ಈರುಳ್ಳಿನ ಹೆಚ್ಕೊತೀನಿ ನೀರಾಗ ಹಾಕಿದ ಮೇಲೆ. ಈಗ 2 ಟೊಮೆಟೊ ತೊಗೊಂಡಿದ್ದೆ, ಟೊಮೆಟೊ ಬಾತ್ ಮಾಡಿದ್ರಾಯ್ತು ಅಂತ ಹೇಳ್ಬಿಟ್ಟು. ನಾವು 3 ಮಂದಿ ಅಲ್ಲ, ಅದಕ್ಕೆ 2 ತೊಗೊಂಡಿನಿ. ಒಂದು ನಮ್ಗೆ 4 ಜನಕ್ಕೆ ಅಂತಂದ್ರೆ ಒಂದು 3 ತೊಗೊತಿದ್ದೆ ಟೊಮೆಟೊ ಬಾತ್ಗೆ.
ಮಸಾಲೆ ರುಬ್ಬಿ ಹಾಕಿ ಮಾಡಿದ್ದೆ, ಮಸ್ತಾಗಿತ್ತು ಫ್ರೆಂಡ್ಸ್ ಟೊಮೆಟೊ ಬಾತು. ಹಾಗೆ ನಾರ್ಮಲ್ ಮಾಡಿದರೆ ಅದು ಒಂಥರ ಟೇಸ್ಟ್ ಬರುತ್ತೆ, ಬಟ್ ಇದು ಮಸಾಲೆ ಹಾಕಿ ರುಬ್ಬಿ ಮಾಡ್ತೀವಿ ನೋಡಿರಿ, ಅದು ಮಸ್ತ್ ಇರ್ತೈತಿ ಟೇಸ್ಟು. ಮಸಾಲೆಗೆ ಪುದೀನ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಏಲಕ್ಕಿ, ಲವಂಗ ಮತ್ತು ಒಂದು ಸ್ವಲ್ಪ ಕೊಬ್ಬರಿ ತುರಿ, 1 ಟೇಬಲ್ ಸ್ಪೂನಷ್ಟು ಮಾತ್ರ ಕೊಬ್ಬರಿ ತುರಿ ಹಾಕಿ ಚೆನ್ನಾಗಿ ಅದನ್ನು ರುಬ್ಬಿ ಮಸಾಲೆ ಹಾಕಿ ಮಾಡ್ತೀವಿ ನೋಡಿರಿ, ಮಸ್ತ್ ಇರ್ತೈತಿ. ರೈಸ್ ಬಾತ್ ಆಯಿತು, ಪಲಾವ್ಗೇನು ಇದೇ ಮಸಾಲೆನ ರುಬ್ಬಿ ಹಾಕ್ತೀನಿ, ಚೆನ್ನಾಗಿರ್ತೈತಿ ಫ್ರೆಂಡ್ಸ್, ಭಾಳ ರುಚಿ ಇರುತ್ತೆ. ಮತ್ತು ಘಮ ಘಮ ಅನ್ನೋದೊಂದು ಪರಿಮಳ ಅಂತೂ ಸೂಪರಾಗಿರ್ತೈತಿ. ಬಿರಿಯಾನಿ ಮಾಡ್ಯಾರ ಏನು ಮನ್ಯಾಗ ಅನ್ನೋ ಒಂದು <laughs> ಪರಿಮಳ ಬರ್ತಿರ್ತೈತಿ, ಮತ್ತು ಟೇಸ್ಟನ್ನು ಕೂಡ ಹಂಗೆ ಇರ್ತೈತಿ. ಒಂದ್ಸಲ ಟ್ರೈ ಮಾಡಿ ನೋಡಿರಿ ಟೊಮೆಟೊ ಬಾತ್ಗೆ ಈ ರೀತಿ ಮಸಾಲೆ ರುಬ್ಬಿ ಹಾಕಿ. ಈಗ ನೋಡ್ಬೋದು, ನಾನೇನು ರೆಸಿಪಿ ಎಲ್ಲ ಶೇರ್ ಮಾಡ್ಕೊಂಡಿಲ್ಲ, ತುಂಬ ಸತಿ ಶೇರ್ ಮಾಡ್ಕೊಂಡೀನಿ, ಹಾಗಾಗಿ ಇವತ್ತೇನು ರೆಸಿಪಿ ಶೇರ್ ಮಾಡಲಿಲ್ಲ. ಇದು ಒಂದು ಸ್ವಲ್ಪ ನೀರು ಜಾಸ್ತಿ ಹಾಕಿದ್ದೆ ಮೆತ್ತಗಾಗಲಿ ಅಂತ ಹೇಳ್ಬಿಟ್ಟು, ಸ್ವಲ್ಪ ಮೆತ್ತಗಾಗಿತ್ತು ಫ್ರೆಂಡ್ಸ್. ಆದ್ರೂ ಒಂದು ಸ್ವಲ್ಪ ಉದುರು ಉದುರಿತ್ತು. ಮೇಲ್ಗಡೆ ಎಲ್ಲ ಮಸಾಲೆ ಕುತ್ಕೊಂಡ್ಬಿಟ್ಟಿರ್ತೈತಿ, ಒಳಗಡೆ ಎಲ್ಲ ಕೆಳಗಡೆ ಎಲ್ಲ ಬೆಳ್ಳಗಿರುತ್ತೆ ರೈಸ್. ಹಂಗಾಗಿ ಮಿಕ್ಸ್ ಮಾಡ್ಕೊಳಕತ್ತೀನಿ ಫ್ರೆಂಡ್ಸ್. ಮಸ್ತಾಗಿತ್ತು, ರುಚಿಯಾಗಿತ್ತು. ನಾನು ಹುಡುಗರು ತಿಂತಾವು ಜಾಸ್ತಿ ಅಂತೇಳ್ಬಿಟ್ಟು ಒಂದು ಸ್ವಲ್ಪ ಒಂದು ಅರ್ಧ ಬಟ್ಲ ಜಾಸ್ತಿ ಹಾಕಿದ್ದೆ. ಬಟ್ ಅದು ಒಂದು ಅರ್ಧ ಬಟ್ಲ ಜಾಸ್ತಿ ಏನು ಹಾಕಿದ್ದು ನೋಡಿರಿ, ಅದು ಉಳ್ಕೊಂಬಿಡ್ತು. ಹುಡುಗರು ಲೇಟಾಗಿ ಎದ್ದರು. ಲೇಟಾಗಿ ಎದ್ದ ಮೇಲೆ ಒಂದೇ ಹೊತ್ತು ಊಟ ಮಾಡಿದ್ರು. ಹಾಗಾಗಿ ಮತ್ತು ನವ್ಯ ಒಂದು ಸ್ವಲ್ಪ ತಿಂದ್ಲು ಮಧ್ಯಾಹ್ನ, ಒಂದು 4 ಗಂಟೆ ಸುಮಾರು ಮಕ್ಕೊಂಡೆದ್ಲು. ಮಕ್ಕೊಂಡೆದ್ಮೇಲೆ ಒಂದು ಸ್ವಲ್ಪ ತಿಂದ್ಲು, ಬಟ್ ಅದನ್ನು ಉಳ್ದಿತ್ತು. ಅದನ್ನು ನಾವು ರಾತ್ರಿಗೆ ತಿನ್ಕೊಂಡ್ವಿ, ಚೆಲ್ಲಕ್ಕೆ ಹೋಗಲಿಲ್ಲ. ಚೆನ್ನಾಗಿತ್ತು ಮಧ್ಯಾಹ್ನಕ್ಕೆ. ಇದು ಅಂದರೆ ಬಿಸಿ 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 ಇರುತ್ತೆ ನೋಡ್ರಿ, ಆ ಟೇಸ್ಟ ಬೇರೆ ಇರ್ತೈತಿ. ಆರಿದ ಮೇಲೆ ಅಂತೂ ಅದ್ರ ಟೇಸ್ಟ ಹೋಗ್ಬಿಡ್ತೈತಿ. ನನಗೆ ಈ ರೀತಿ ಕುಕ್ಕರ್ ಓಪನ್ ಮಾಡಿದ ತಕ್ಷಣ ತಿನ್ನಬೇಕು ಅಂತ ಅನಿಸ್ಬಿಡ್ತೈತಿ. ಬಟ್ ಬೆಳಿಗ್ಗೆ ಬೆಳಿಗ್ಗೆ ತಿನ್ನೋಕೆ ಆಗಂಗಿಲ್ಲ ಒಂದೊಂದು ಟೈಮಲ್ಲಿ, ಸ್ಕೂಲಿಗೆ ಆಫೀಸಿಗೆ ಬಾಕ್ಸ್ ಕಟ್ಟೋ ಟೈಮಲ್ಲಿ ಈ ರೀತಿ ಆರಾಮಾಗಿ ಎದ್ದು ಆರಾಮಾಗಿ ಮಾಡ್ಕೊಂಡು ತಿಂತೀವಿ ನೋಡಿರಿ. ಆವಾಗಷ್ಟೇ ನಾವು ಈ ರೀತಿ ಬಿಸಿ ಬಿಸಿ ತಿನ್ನೋದು. ಈಗ ನೋಡ್ಬೋದು ಫ್ರೆಂಡ್ಸು, ನವ್ಯಾಗ ಕೈಕಾಲು ಮುಖ ತೊಳೆದು ಕುಂದ್ರಿಸೀನಿ. ಕುಂದ್ರಿಸ್ಬಿಟ್ಟು ಆಕಿಗೆ ತಿನ್ನಿಸ್ಬೇಕಂತ ಹೇಳಿಬಿಟ್ಟು ತೊಗೊಂಬಂದು ಕುಂದ್ರಿಸಿದೆ. ಬಿಸಿ ಬಿಸಿ ಇತ್ತು, ಫಸ್ಟ್ ಆಕಿಗೆ ತಿನ್ನಿಸಿದ್ರಾತಂಥೇಳಿ ತಿನ್ಸಾಕತ್ತಿದ್ದೆ. ಆಕಿಗೆ ಈ ರೀತಿ ಸಾಫ್ಟಾಗಿರಬೇಕು, ಆಕಿ ಗಳಮ್ ಗಳಮ್ ನುಂಗೋ ಹಂಗಿರ್ಬೇಕು ಅಂದ್ರೆ ಇಷ್ಟಪಟ್ಟು ತಿಂತಾಳೆ ಫ್ರೆಂಡ್ಸು. ಇಲ್ಲಾಂದ್ರೆ ಉದುರು ಉದುರು ಜಾಸ್ತಿ ಉದುರು ಉದುರು ಇತ್ತಂದ್ರೆ ಅದನ್ನು ತಿನ್ನೋದೇ ಇಲ್ಲ ಆಕಿ, ಅಷ್ಟು ಸೂಕ್ಷ್ಮ ಅದಾಳ. ಒಟ್ಟು ಸಾಫ್ಟಾಗಿರಬೇಕು ಊಟ ಅಂದ್ರೆ ಇಷ್ಟಪಟ್ಟು ತಿಂತಾಳೆ. ಮುಂಚೆ ಎಲ್ಲ ರೊಟ್ಟಿ ಚಪಾತಿ ಅಂತೂ ತಿಂತಾನೇ ಇರಲಿಲ್ಲ, ಬಟ್ ಈಗೆಲ್ಲ ತಿಂತಾಳೆ. ಸ್ವಲ್ಪ ಅನ್ನ ಉದುರು ಉದುರು ಇರಬಾರ್ದು ಆಕಿಗೆ, ಸಾಫ್ಟಾಗಿರಬೇಕು ರೈಸ್ ಅಂದ್ರೆ ಇಷ್ಟಪಟ್ಟು ತಿಂತಾಳೆ ಫ್ರೆಂಡ್ಸ್. ಇಷ್ಟೆಲ್ಲ ಆಯಿತು ನೋಡಿರಿ. ಸಂಡೇ ಮತ್ತು ಮಂಡೇ ಎಸ್, ಇದು ಸಂಡೇದಲ್ಲ, ಸೋಮವಾರ ಮತ್ತು ಮಂಗಳವಾರದ ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ. ಬೆಳಿಗ್ಗೆ ನಾಷ್ಟ ಗೀಷ್ಟ ಎಲ್ಲ ಮುಗಿದ ಮೇಲೆ ಮತ್ತು ಆಮೇಲೆ ಏನೇನೆಲ್ಲ ಆಯಿತು ಅದನ್ನು ನಾಳಿನ ವೀಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಇವತ್ತಿನ ವೀಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿ.